ವೀಕ್ಷಕರೇ ನಮಸ್ಕಾರ. Heggadde Studio ಕಾರ್ಯವೈಖರಿಯನ್ನ ನೋಡಿ ಪ್ರತಿಷ್ಠಿತ Nikon ಸಂಸ್ಥೆ ನಮ್ಮನ್ನ ಗುರುತಿಸಿ Z thirty ಕ್ಯಾಮರಾವನ್ನ ಇವತ್ತು ಉಡುಗೊರೆಯಾಗಿ ನೀಡಿತು. ಈ ಶುಭ ಸುದ್ದಿಯಲ್ಲಿ ನಿಮಗೂ ಪಾಲಿದೆ. ನಿಮ್ಮ ಕೃಪಾಶೀರ್ವಾದದಿಂದಲೇ ಹೆಗ್ಗದ್ದೆ ಬೆಳೆಯುತ್ತಿದೆ ಎನ್ನುವುದು ನನ್ನ ಅಭಿಪ್ರಾಯ. ಹಾಗಾಗಿ ಈ ಒಂದು ಪುಟ್ಟ ವಿಡಿಯೋ ನಿಮಗಾಗಿ. ಒಂದಿಷ್ಟು ದಿನಗಳ ಹಿಂದೆಯೇ ನಮ್ಮನ್ನ ಗುರುತಿಸಿ Nikon ಸಂಸ್ಥೆ ಕ್ಯಾಮರಾ ನೀಡುವ ಆಯ್ಕೆ ಪ್ರಕ್ರಿಯೆಗೆ ನಮ್ಮನ್ನ ಸೆಲೆಕ್ಟ್ ಮಾಡಿತ್ತು. ತರುವಾಯ ಇಂದು ಬೆಳಿಗ್ಗೆ ಬೆಂಗಳೂರಿನ Nikon ಹೆಡ್ ಆಫೀಸ್ನಲ್ಲಿ ಕ್ಯಾಮರಾವನ್ನ ವಿತರಣೆ ಮಾಡಿದ್ರು. ನಮಗಂತೂ ಇದು ಅತೀವ ಸಂತಸ ವೀಕ್ಷಕರೇ. ಖುದ್ದಾಗಿ ನಾವೇ ಅವರ ಕಚೇರಿಗೆ ಭೇಟಿ ನೀಡಿ ಹೊಸ ಕ್ಯಾಮರಾವನ್ನ ಮುಡಿಗೇರಿಸಿಕೊಂಡ್ವಿ. ಇನ್ಮೇಲೆ ನಮ್ಮ ಕೆಲಸಕ್ಕೆ ಮತ್ತೊಬ್ಬ ಸಾರಥಿ ಜೊತೆಯಾದ. ಇದು ಮತ್ತಷ್ಟು ಪುಷ್ಟಿ ನೀಡಿತು ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ನಾನು ಭಾಗ್ಯ ಟಿವಿಯ ಗಿರೀಶ್ ಅವರನ್ನ, ಗ್ಲೋಬಲ್ ಕನ್ನಡಿಗ ವಾಹಿನಿಯ ರಾಂಬೋಗಾಡಿ ಅವರನ್ನ ನೆನೆಸಿಕೊಳ್ಳಲೇಬೇಕು. ಆಕ್ಚುಲಿ ನಮ್ಮನ್ನ ನೈಕಾನ್ಗೆ ರೆಫರ್ ಮಾಡಿದ್ದೇ ಇವರು ಅಂತ ಹೇಳ್ಬೋದು. ಇವರ ಜೊತೆಗೆ Nikon ಸಂಸ್ಥೆಯ ಸೂರಜ್ ಅವರು ನಮಗೆ ಈ ಕ್ಯಾಮರಾವನ್ನ ನೀಡುವಲ್ಲಿ ಅನೇಕ ಶ್ರಮವನ್ನು ವಹಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ನಮನಗಳು. ಜೊತೆಗೆ ವೀಕ್ಷಕರಾದ ನಿಮಗೂ ಕೂಡ ಅನಂತ ಕೋಟಿ ವಂದನೆಗಳು. Nikon ಅವರು ನಮ್ಮನ್ನ ಗುರುತಿಸಿ ಈ ರೀತಿ ಒಂದು ಕ್ಯಾಮರಾವನ್ನ ಬ್ಲಾಗ್ ಮಾಡೋದಕ್ಕೆ ಅಥವಾ ನಾವು ಏನು ಪ್ರತಿದಿನ ವಿಡಿಯೋಸ್ ಅನ್ನ ಮಾಡ್ತಾ ಇರ್ತೀವಿ ಅದಕ್ಕೆ ಹೆಲ್ಪ್ಫುಲ್ ಆಗೋ ರೀತಿ ಒಂದು ಒಳ್ಳೆಯ ಕ್ಯಾಮರಾವನ್ನ ಕೊಟ್ಟಿದ್ದಾರೆ. ಸೊ ನಾಳೆಯಿಂದ ನಮ್ಮ ಎಲ್ಲಾ ವಿಡಿಯೋಸ್ಗಳು ಇದರಲ್ಲೇ ಚಿತ್ರೀಕರಣ ಆಗುತ್ತೆ. ಇದು ಬ್ಲಾಗರಿಗೆ ಬೆಸ್ಟ್ ಅಲ್ವಾ ಸರ್?
ಹೌದು, ಇದು ಆಕ್ಚುಲಿ ಇದು Nikon Z thirty ಅಂತ ಹೇಳಿ ಮಾಡೆಲ್.
ಹ್ಮ್ ಓಕೆ
ಇದು ಸ್ಪೆಷಲಿ ಆಗಿ ವಿಲಾಗರ್ಸ್ ಅಂತಲೇ ಹೇಳಿ ಮಾಡಿರುವಂಥ ಕ್ಯಾಮ್ರಾ ಇದು.
ಓಕೆ ಓಕೆ
ಸೊ ಸ್ಪೆಷಲಿ ಎಲ್ಲಾನು ವಿಲಾಗಿಂಗ್ ಅವರೆಲ್ಲ ಇದು ತುಂಬ ಚೆನ್ನಾಗಿ ಇದನ್ನು ಯುಟಿಲೈಸ್ ಮಾಡ್ಬೋದು.
ಹಾ ಹಾ
ಸೊ ನಿಮ್ಮೆಲ್ಲ ಕೆಲಸಕ್ಕೆ ತುಂಬ ಇನ್ನೂ ನಿಮ್ದು ಇಂಪ್ರೂವ್ಮೆಂಟ್ ಆಗಲಿ ಅಂತೇಳ್ಬಿಟ್ಟು Nikon ಕಡೆಯಿಂದ ನಿಮಗೆ ಧನ್ಯವಾದಗಳು.
yes yes sir, thank you sir, thank you. ನಾವು ನಿಮಗೆ ಸ್ಪೆಷಲ್ thanks ಹೇಳೋಕೆ ಇಷ್ಟಪಡ್ತೀವಿ. ನೋಡಿ, ಈ ರೀತಿ ಸಪೋರ್ಟ್ ಒಬ್ಬೊಬ್ಬ ಕ್ರಿಯೇಟರ್ಗೂ ಕೂಡ ಸಿಕ್ಕಿದ್ರೆ ಬಹುಶಃ ನಾವು ಮಾಡುವಂಥ ಕೆಲಸ ಇನ್ನೂ ಜಾಸ್ತಿ ಆಗುತ್ತೆ, ದುಪ್ಪಟ್ಟಾಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. Thank you, thank you so much sir.
Thank you, all the best.
Thank you, thank you sir, thank you. ವೀಕ್ಷಕರೇ, ನಾವು Nikon ಅವರ ಹೆಡ್ ಆಫೀಸ್ಗೆ ಹೋಗಿ ಕ್ಯಾಮರಾವನ್ನ ಬೈ ಮಾಡ್ಕೊಂಡು ಬಂದ್ವಿ. ಸೊ ಇದು ಹೆಂಗ್ ವರ್ಕ್ ಆಗುತ್ತೆ ಅನ್ನೋದು ಬೇಕಲ್ಲ. ಪ್ರತಿ ಕ್ಯಾಮರಕ್ಕೂ ಅದರದ್ದೇ ಆದಂಥ ಸಪ್ರೇಟ್ ಆಗಿರುವಂಥ ಕೆಲವೊಂದು ಫೀಚರ್ಸ್ಗಳು ಇರುತ್ತೆ. ಈ ಕ್ಯಾಮರಾ ಹೆಂಗ್ ವರ್ಕ್ ಆಗುತ್ತೆ ಅಂತ ತಿಳಿಸೋದಕ್ಕೆ ನಮಗೆ Nikon ಕಡೆಯಿಂದಾನೇ ಒಬ್ರು ಬಂದಿದ್ದಾರೆ, ಕೀರ್ತಿ ಗೌಡ ಅಂತ ಹೇಳಿ. ಅವರು ಈಗ ಇದರ ಫೀಚರ್ಸ್ಗಳು ಮತ್ತೆ ಹೆಂಗ್ ಸೆಟ್ಟಿಂಗ್ಸ್ ಇರುತ್ತೆ ಅನ್ನೋದನ್ನ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನು ಒಂದು ಗ್ಲಾನ್ಸ್ ಆಗಿ ತೋರಿಸ್ತೀನಿ.
ಇದು Mirrorless ಸರ್ Nikon. ಇದು ಮೌಂಟ್ ಸೈಜ್ ಇದು ಬೆಸ್ಟ್ ಬಿಗ್ಗರ್ ಮೌಂಟ್ ಇದು ಫಿಫ್ಟಿ ಫೈವ್ ಎಮ್ ಎಮ್.
ಓಕೆ,
ಬೇರೆ ಕಂಪ್ನಿ ಕಂಪೇರ್ ಮಾಡಿದ್ರೆ ಇದು ಬಿಗ್ಗರ್ ಇದೆ ನಿಮಗೆ.
ಓಹೋ, ಹಾಂ ಹಾಂ.
ಇದರಿಂದ ನಿಮಗೆ ಲೈಟ್ ಫಾಲಿಂಗ್ ಜಾಸ್ತಿ ಇರುತ್ತೆ.
ಅಂದರೆ ಲೋ ಲೈಟಲ್ಲೂ
ಲೋ ಲೈಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಜೊತೆ ಇದು sixteen fifty M M lens ಇದು, ಕಿಟ್ ಲೆನ್ಸ್ ಇದು.
ಹಾಂ ಓಕೆ ಹಾಂ ಹಾಂ ಓಕೆ ಮಾಡಿ ಸರ್.
ಕನೆಕ್ಟ್ ಮಾಡ್ತಾ ಇದೀನಿ ನಾನು. ಇದು ಗ್ರಿಪ್ ಇದೆಯಲ್ಲ ಸರ್, ತುಂಬ ಚೆನ್ನಾಗಿ ಬರುತ್ತೆ ಇದು ನಿಮಗೆ.
ಹಾಂ ಇದು ಹಾಂ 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 ಓಕೆ ಓಕೆ
ಹಾಂ, ಆರ್ಗಾನಿಮಿಕ್ಸ್ ತುಂಬ ಚೆನ್ನಾಗಿದೆ. ಸ್ಕ್ರೀನ್ ಕೂಡ ವೆರಿ ಆ್ಯಂಗಲ್ ಸ್ಕ್ರೀನ್ ಇದೆ ಈ ಥರ ಬರುತ್ತೆ.
ಓಹೋ, ಫಸ್ಟ್ ಇದು ಹೈಯರ್ ಎಂಡಲ್ಲಿ ಮಾತ್ರ ಈ ಥರ ಆಪ್ಷನ್ ಇತ್ತು.
ಹೌದು, ಮುಂಚೆ ಫುಲ್ ಫ್ರೇಮಲ್ಲಿ ಬರ್ತಾ ಇತ್ತು, ಇವಾಗ ಇದರಲ್ಲೂ ಬರ್ತಾ ಇದೆ.
ಓಕೆ
ಲಾಗಿಂಗ್ಸ್ ಎಲ್ಲ ಮಾಡ್ಕೊಳ್ಬೇಕಾದ್ರೆ ನೀವು ಈ ಥರ ಸೆಲ್ಫಿ ತೊಗೊಳ್ಬೋದು.
ಹಾಂ ಹಾಂ ಓಕೆ ಓಕೆ
ವಿಡಿಯೋದಲ್ಲಿ ಒನ್ ಟ್ವೆಂಟಿ ಫ್ರೇಮ್ ಬರುತ್ತೆ.
ಓಕೆ
ಫೋಟೋಸಲ್ಲಿ ನೀವು ಟ್ವೆಲ್ ಫೋಟೋಸ್ ತೊಗೊಳ್ಬೋದು ಒನ್ ಸೆಕೆಂಡ್ಸಲ್ಲಿ ಈ ಥರ.
oh my ಗಾಡ್, ಹಾಂ ಹಾಂ ಚೆನ್ನಾಗಿದೆ ಸರ್ ಇದು. ಒಂದು ಸೆಕೆಂಡಿಗೆ ಎಷ್ಟು?
ಒಂದು ಸೆಕೆಂಡ್ಗೆ Twelve photos ತೊಗೊಳ್ಬೋದು ಇದು.
Twelve photo. ವಾವ್.
ಆ್ಯಂಡ್ ಇದು ನಿಮಗೆ ಟ್ರ್ಯಾಕ್ ಮಾಡುತ್ತೆ. ಜಸ್ಟ್ ಇದು ಸಬ್ಜೆಕ್ಟ್ ಓಕೆ ಮಾಡಿಬಿಟ್ರೆ ಈ ಥರ ಇದು ಸಬ್ಜೆಕ್ಟ್ ಇದೆ, ನಾನು ಓಕೆ ಮಾಡಿಬಿಡ್ತೀನಿ, ಅದು ಟ್ರ್ಯಾಕ್ ಮಾಡುತ್ತೆ ಇದು.
ಓಕೆ. ಹಾಂ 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 ಅಲ್ಲೇ ತಗೊಳ್ಳಿ. ಸಪೋಸ್ ಯಾರನ್ನಾರು ಇಂಟರ್ವ್ಯೂ ಮಾಡ್ತಿರ್ಬೇಕಾದ್ರೆ ನಾವು ಇದನ್ನ ಇದು ಮಾಡಿ, ಹಾಂ ಹಾಂ ಅವರೆಲ್ಲ ಹೋದರೂ ಟ್ರ್ಯಾಕ್ ಮಾಡುತ್ತೆ.
ನೀವು ಜಸ್ಟ್ ಈ ಥರ ಟಚ್ ಮಾಡಿಬಿಟ್ರೆ ಆಟೋ ಫೋಕಸಿಂಗ್ ಟ್ರ್ಯಾಕ್ ಮಾಡಿರುತ್ತೆ. ಅವರೆಲ್ಲಿ ಮೂವ್ ಮಾಡಿದ್ರು ಅದಲ್ಲೇ ಟ್ರ್ಯಾಕ್ ಮಾಡ್ತಾ ಇರುತ್ತೆ ಅದು ಕ್ಯಾಮ್ರಾನ.
Okay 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 ಓಕೆ
ಮುಂಚೆ ಡಿ ಎಸ್ ಎಲ್ ಆರ್ ಬರ್ತಾಯಿತ್ತು. ಸೊ ಅದು ನಿಮಗೆ ಬಲ್ಕ್ ಇರ್ತಾಯಿತ್ತು ಕ್ಯಾಮ್ರಾ, ತುಂಬ ಕ್ಯಾರಿ ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಾಯಿತ್ತು.
ಹಾಂ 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 ಓಕೆ
ಸೆಂಟ್ರಲ್ ಮಿರರ್ ಬರ್ತಾಯಿತ್ತು, ಸೆನ್ಸರ್ ಇದೆ, ಸೆಂಟ್ರಲ್ ಮಿರರು, ಅದಾದಮೇಲೆ ಲೆನ್ಸ್ ಬರ್ತಾಯಿತ್ತು.
ಹಾಂ
ತುಂಬ ಸೆಟಪ್ ದೊಡ್ಡದು ಇತ್ತು.
ಓಕೆ.
ಇವಾಗೆಲ್ಲ ರಿಮೂವ್ ಮಾಡಿದ್ದಾರೆ ಅದು.
ಓಹೋ ಹೋ ಹೋ
ಮುಂಚೆ ಮಿರರ್ ಲೆನ್ಸಿಂದ ಹೋಗಿ ಮಿರರ್ಗೆ ಹೋಗಿ ಪ್ರಿಂಟ್ ಪ್ರಿಸಮ್ಗೆ ಹೋಗಿ ಅದೆಲ್ಲ ಫೋಕಸ್ ಆಗೋದು ತುಂಬ ಲೇಟ್ ಆಗುತ್ತೆ ಅದು.
ಹ್ಞೂ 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 ಲೇಟ್ ಆಗ್ತಾಯಿತ್ತು.
ಇವಾಗ ಲೈಟ್ ಏನು ಮಾಡುತ್ತೆ, ಸೆನ್ಸರಿಂದ ಲೆನ್ಸಿಂದ ಸೆನ್ಸರ್ ಡೈರೆಕ್ಟ್ ಲೈಟ್ ಹೋಗುತ್ತೆ.
ಹಾಂ ಓಕೆ.
ಸೊ ಇಮಿಡಿಯೇಟಾಗಿ ನಿಮ್ಗೆ ಕ್ಯಾಪ್ಚರ್ ಆಗುತ್ತೆ.
ಹಾಂ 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 ಈಗೇನಾದರೂ ಆಫರ್ ಇದೆಯಾ ಸರ್ ಇದಕ್ಕೆ?
ಇವಾಗ five thousand rupees cash back ಇದೆ ಸರ್ ಇದಕ್ಕೆ, ಇನ್ಸ್ಟೆಂಟ್ ಇದೆ.
ಓಕೆ. ಹಾಂ ಹಾಂ
ಮುಂಚೆ ಏನಾಗ್ತಾಯಿತ್ತು, ನೀವು ಒಂದು ಫೋಟೋಸ್ ತೊಗೊಂಡ್ಮೇಲೆ ಗೊತ್ತಾಗ್ತಾಯಿತ್ತು ಫೋಟೋ ಯಾವ ಥರ ಬರ್ತಾ ಇದೆ ಅಂತ.
ಹಾಂ ಹಾಂ
ಸೊ ನಿಮಗೆ ಶಟರ್ ಲೈಫು ಲಾಸ್ ಆಗ್ತಾಯಿತ್ತು.
ಹೌದು.
ಇವಾಗ ಏನಾಗುತ್ತೆ, ಬಿಫೋರ್ ಕ್ಯಾಪ್ಚರಿಂಗ್ ಲೈಟಿಂಗ್ ಕಂಡೀಷನ್ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ.
ಓ, ಹಾಗೆ ಕ್ಯಾಪ್ಚರ್ ಮಾಡಿಬಿಡ್ಬೋದು ಆಮೇಲೆ ಆ ಲೈಟಿಂಗ್ ಇಟ್ಕೊಂಡು.
ಇಲ್ಲಿ ನಿಮ್ಗೆ ಏನು ನೋ ನಾವೇನು ನೋಡ್ತಾ ಇದೀವಿ ಲೈವು ಸೇಮ್ ಕ್ಯಾಪ್ಚರ್ ಆಗುತ್ತೆ, ಡಿಫ್ರೆನ್ಸ್ ಏನೂ ಇರಲ್ಲ.
ಹ್ಞೂ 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 ಓಕೆ. ಓಕೆ.
ಫೋರ್ ಕೆಲ್ ಮಾಡ್ಬೋದು, ಒನ್ ಟ್ವೆಂಟಿ ಮಿನಿಟ್ಸ್ ಕಂಟಿನ್ಯೂಸ್ ಆಗಿ ಮಾಡ್ಬೋದು.
ಹ್ಞೂ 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 ಹ್ಞೂ
ಪವರ್ ಬ್ಯಾಂಕ್ ಕೂಡ ಇಂದಲೂ ಚಾರ್ಜ್ ಮಾಡಿಕೊಂಡು ವಿಡಿಯೋ ರೆಕಾರ್ಡ್ ಮಾಡ್ಬೋದು.
ವಿಡಿಯೋ ರೆಕಾರ್ಡ್ ಮಾಡ್ಬೋದು. ಅಂದರೆ ಕಂಟಿನ್ಯೂಸ್ ಶೂಟ್ ಇದ್ದರೆ ಪವರ್ ಕೊಟ್ಟು ಮಾಡ್ಬೋದು.
ಕಂಟಿನ್ಯೂಸ್ ಮಾಡ್ತಾ ಇರ್ಬೋದು. ಪವರ್ ಬ್ಯಾಟ್ರಿ ಕಮ್ಮಿ ಇದ್ರೂ ಕೂಡ ನಿಮಗೆ ಡೈರೆಕ್ಟ್ ಕನೆಕ್ಟ್ ಮಾಡ್ಕೊಂಡು ರೆಕಾರ್ಡ್ ಮಾಡ್ಬೋದು ಅದು.
ಓಕೆ ಓಕೆ ರೆಕಾರ್ಡ್ ಮಾಡ್ಬೋದು.
ನೆಕ್ಸ್ಟ್ ಇದರಲ್ಲಿ ಇನ್ಬಿಲ್ಡ್ ವೈಫೈ ಇದೆ, ಜಸ್ಟ್ ಆ್ಯಂಡ್ ಬ್ಲೂಟೂತ್ ಇದೆ.
ಹ್ಞೂ
ಡೈರೆಕ್ಟಾಗಿ ನೀವು ವೀಡಿಯೋ ಇರ್ಬೋದು, ಫೋಟೋ ಇರ್ಬೋದು, ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡ್ಬೋದು. ಸ್ನ್ಯಾಪ್ ಬ್ರಿಡ್ಜ್
ಓ, ಈ ಅಪ್ಲಿಕೇಶನ್ ಹಾಕ್ಕೊಂಡ್ರೆ
ಇದು ಹಾಕೊಂಡ್ರೆ ನೀವು ರಿಮೋಟ್ ಥರ ಕಂಟ್ರೋಲ್ ಮಾಡ್ಬೋದು ಕ್ಯಾಮ್ರಾನ, ಫೋಟೋ ವಿಡಿಯೋ ಎರಡು ಕೂಡ ಶೇರ್ ಮಾಡ್ಬೋದು.
ಹಾಂ ಓಕೆ ಓಕೆ ಓಕೆ.
I button press ಮಾಡ್ತೀರಾ, ಟ್ವೆಂಟಿ ಪಿಕ್ಚರ್ ಕಂಟ್ರೋಲ್ಸ್ ಬರುತ್ತೆ.
ಹಾಂ
ಸ್ಟ್ಯಾಂಡರ್ಡ್ ಇರ್ಬೋದು, ನ್ಯೂಟ್ರಲ್, ವಿವಿಡ್, ಹ್ಞೂ vivid, monochrome, portraits, landscape, twenty two picture effects ಇದೆ.
ಓ, ಅಲ್ಲೇ ಕಲರಿಂಗ್ ಚೇಂಜ್ ಆಗುತ್ತೆ. ಹಾಂ ಹಾಂ okay. ಓಹೋ ಹ್ಞೂ
ಇದು ಸಿನಿಮ್ಯಾಟಿಕ್ ಎಫೆಕ್ಟ್ ಮಾಡ್ಬೋದು ಈ ಥರ.
Okay okay super.
Zoom ನೋಡಿದ್ರಲ್ಲ, ಇದು ವೈಡ್ ಸಿಕ್ಸ್ಟೀನ್ ಎಮ್ ಎಮ್ ಇದೆ.
ಹಾಂ ಓಕೆ ಓಕೆ ಹ್ಞೂ ಹ್ಞೂ
ಸೊ ಈ ಥರ ಆಗುತ್ತೆ. Zoom fifty five M M ಆಗುತ್ತೆ.
ಓಕೆ ಓಕೆ ಈಗ ಲೋ ಲೈಟಲ್ಲೂ ತುಂಬ ಚೆನ್ನಾಗಿ ಶೂಟ್ ಆಗುತ್ತೆ ಹಾಗಾದ್ರೆ ಇದು.
ಹೌದು ಸರ್, ಏನಕ್ಕಂದರೆ ಇದು ಸೆನ್ಸರ್ ಸೈಜ್ ದೊಡ್ಡದಿದೆ.
ಹ್ಞೂ ಹ್ಞೂ ಓಕೆ
ಮೊಬೈಲ್ ಕಂಪೇರ್ ಮಾಡ್ತೀರಾ ಅಂದರೆ ಫಿಫ್ಟೀನ್ ಟೈಮ್ಸ್ ಬಿಗ್ಗರ್ ಸೆನ್ಸರ್ ಬರುತ್ತೆ.
ಓಕೆ ಹ್ಞೂ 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 ಓಕೆ
ಡೆಪ್ತ್ ಆಫ್ ಫೀಲ್ಡ್ ಇರ್ಬೋದು, ನಿಮ್ಮ ಶಾಲೋ ಡೆಪ್ತ್ ಆಫ್ ಫೀಲ್ಡು ಎಲ್ಲ ಜಾಸ್ತಿ ಆಗುತ್ತೆ. ಲೋ ಲೈಟಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಇದು. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ ಅಂದರೆ ಇದು ವೀಡಿಯೋ ಆಪ್ಷನ್ ಬರುತ್ತೆ.
ಹ್ಞೂ ಓಕೆ. ಇಲ್ಲಿ ಇದು ಮಾಡಿದ್ರೆ ಫೋಟೋ, ಇದು ಮಾಡಿದ್ರೆ video.
ಹ್ಞೂ ಇದು ಮಾಡ Next video ಫುಲ್ ಎಚ್ ಡಿ ನಿಮಗೆ ಒನ್ ಟ್ವೆಂಟಿ ಪಿ ಬರುತ್ತೆ.
okay super. ಹಾಂ ಓಕೆ
ಸ್ಲೋ ಮೋಷನ್ ವೀಡಿಯೋ record ಮಾಡ್ಬೋದು. ಫೋರ್ ಕೆ ಇದರಲ್ಲಿ ಅಪ್ ಟು ಸಿಕ್ಸ್ಟಿ ಪಿ ಬರ್ ಬರುತ್ತೆ.
ಹಾಂ ಓಕೆ ಓಕೆ
ಇಲ್ಲಿ ವೀಡಿಯೋ ಮಾಡ್ತೀರಾ ಅಂದರೆ ಕಂಟಿನ್ಯೂಸ್ ಆಗಿ one twenty minutes continuous record ಮಾಡ್ಬೋದು ಈ ಕ್ಯಾಮ್ರಾದಲ್ಲಿ.
ಅಂದರೆ ತರ್ಟಿ ಮಿನಿಟ್ಸಿಗೆ ಆ್ಯಕ್ಚುಲಿ ಆಫ್ ಆಗುತ್ತೆ ಡಿ ಎಸ್ ಎಲ್ ಆರ್.
ನಾರ್ಮಲಾಗಿ ಎಲ್ಲ ಕ್ಯಾಮ್ರಾ ತರ್ಟಿ ಮಿನಿಟ್ಸಲ್ಲಿ ಆಗುತ್ತೆ, ಈ ಕ್ಯಾಮ್ರಾ ಒನ್ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ.
ಹೌದು. ಓಹೋ
ಇದು ಜಸ್ಟ್ ಒನ್ ಬಟನ್ ಪ್ರೆಸ್ ಮಾಡಿದ್ರೆ ಇದು ವಿಡಿಯೋ ರೆಕಾರ್ಡ್ ಆಗುತ್ತೆ.
ಹಾಂ ಓಕೆ.
ಇದು ಮತ್ತೆ ಪ್ರೆಸ್ ಮಾಡಿದ್ರೆ ಸ್ಟಾಪ್ ಆಗುತ್ತೆ ನಿಮಗೆ.
ಹ್ಞೂ
ನೆಕ್ಸ್ಟ್ ಇದರಲ್ಲಿ ನಿಮಗೆ ಫೋಕಸಿಂಗ್ ಪರ್ಟಿಕ್ಯುಲರ್ ಈ ಸಬ್ಜೆಕ್ಟ್ ಫೋಕಸ್ ಮಾಡಬೇಕಂದ್ರೆ ಇಲ್ಲಿ ಸಿಂಗಲ್ ಪಾಯಿಂಟ್ ಓಕೆ ಮಾಡ್ಬೋದು.
ಹ್ಞೂ ಹ್ಞೂ
ನೆಕ್ಸ್ಟು ವೈಡ್ ಎಸ್ ಇದೆ, ಸ್ವಲ್ಪ ಇದು ಬಿಗ್ಗರ್ ಆಗುತ್ತೆ, ಬಾಕ್ಸ್ ಇದೆಯಲ್ಲ ಬಿಗ್ಗರ್ ಏರಿಯಾ ಆಗುತ್ತೆ.
ಓಕೆ ಓಕೆ ಹಾಂ
ನೆಕ್ಸ್ಟು ವೈಡ್ ಸಬ್ಜೆಕ್ಟ್ ಇದೆ, ಸ್ವಲ್ಪ ಸಬ್ಜೆಕ್ಟ್ ಸ್ವಲ್ಪ ವೈಡ್ ಇತ್ತು, ಪೋರ್ಟ್ರೈಟ್ಸ್ ಎಲ್ಲ ತಗೊಳ್ತೀರ ಅಂದರೆ ಇದಕ್ಕೆ ಯೂಸ್ ಮಾಡ್ಬೋದು.
ಓಕೆ ಓಕೆ
ನೆಕ್ಸ್ಟ್ ಇದರಲ್ಲಿ I tracking same ಅದೇ ಥರ ಆಟೋ I tracking ಇರುತ್ತೆ. ಕ್ಯಾಮ್ರಾನೇ ಟ್ರ್ಯಾಕ್ ಮಾಡುತ್ತೆ ಇದು, ಸಬ್ಜೆಕ್ಟ್ ಇರ್ಬೋದು, I track face ಮಾಡುತ್ತೆ, I track ಮಾಡುತ್ತೆ ಅದು.
ಹಾಂ ಹಾಂ suppose camera shake ಆದರೂ ಕೂಡ I track ಮಾಡುತ್ತೆ. ಹಾಂ ಹಾಂ
ನೆಕ್ಸ್ಟು ನೀವು ರಾ ಮಾಡ್ತೀರಾ ಅಂದರೆ ರಾ ಶೂಟ್ ಮಾಡ್ಬೋದು.
ಹಾಂ ಓಕೆ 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 ಹಾಂ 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 ಹಾಂ
ಫೈನು ಬಿಗಿನರ್ಸ್ ಅಂದರೆ ಫೈನ್ ಮಾಡ್ಬೋದು. ಸ್ವಲ್ಪ ಪ್ರೊಫೆಷನಲ್ ಮಾಡ್ತೀರಾ, ಸ್ವಲ್ಪ ಬ್ಯಾಲೆನ್ಸ್ ಜಾಸ್ತಿ ಮಾಡ್ತೀರಾ, ಕಲರ್ ಬ್ಯಾಲೆನ್ಸ್ ಅದೆಲ್ಲ ನೀವು ರಾಲ್ ಮಾಡ್ಕೊಳ್ಬೋದು. ಸೈಜ್ ಕೂಡ ನೀವು ಇದು ಸೆಟ್ ಮಾಡ್ಬೋದು, ಲಾರ್ಜ್, ಮೀಡಿಯಮ್, ಸ್ಮಾಲ್ ಈ ಥರ ಸೆಟ್ ಮಾಡ್ಬೋದು ನೀವು.
ಹ್ಞೂ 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 ಕ್ಯಾಮರಾದ ಜೊತೆ ನನಗೊಂದು ಇದು ಕೊಟ್ಟಿದ್ದಾರೆ ಹ್ಯಾಂಡಲ್, ಅದನ್ನು ಒಂದು ಸಲ ತೋರಿಸ್ಬೋದಾ? ಅದು ಏನು, ಹೆಂಗೆ ವರ್ಕ್ ಆಗುತ್ತೆ ಅಂತ?
ಇದು ಸ್ಮಾಲ್ ರಿಗ್ ಸರ್. ಇದರಲ್ಲಿ ರಿಮೋಟ್ ಇದೆ, ರಿಮೋಟ್ ಇದೆ, ಕಂಟ್ರೋಲ್ ಮಾಡ್ಬೋದು ನೀವು.
ಓಕೆ, ರಿಮೂವ್ ಮಾಡ್ಬೋದು. ಹಾಂ, ಓಕೆ ಓಕೆ, ಸೂಪರ್.
ಕ್ಯಾಮ್ರಾ ಕ್ಯಾಪ್ಚರಿಂಗ್ ಇರ್ಬೋದು, ವಿಡಿಯೋ ಇದೆಲ್ಲ ನೀವು ಕಂಟ್ರೋಲ್ ಮಾಡ್ಬೋದು.
ಹಾಂ ಹಾಂ ಹಾಂ
ಆ್ಯಂಡ್ ಇದು ಟ್ರೈಪೋಡ್ ಥರ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ನೀವು ಬೇಕಂದರೆ ನೀವೇ ಮಾಡ್ಬೋದು ಸೆಲ್ಫಿ. ಬೇರೆ ಯಾರ್ದಾದ್ರು ನಿಮ್ಮ ಫ್ರೆಂಡು ಏನಾದರೂ ಲಾಗ್ ಮಾಡ್ತಾ ಇದ್ದೀರಾ ಅಂದರೆ ಅವ್ರದ್ದು ಈ ಥರ ನೀವು ರೆಕಾರ್ಡ್ ಮಾಡ್ಬೋದು.
ಹಾಂ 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 ಹಾಂ
ಆ್ಯಂಡ್ ಇದರಲ್ಲಿ ನೀವು ವೀಡಿಯೋದಲ್ಲಿ ನೋಡ್ತೀರಾ ಅಂದರೆ ನೆಕ್ಸ್ಟ್ ಇದರಲ್ಲಿ ಲೆಫ್ಟ್ ಟು ರೈಟ್ ಇದೆ, ಎರಡು ಮೈಕ್ ಇದೆ, ಇಂಟರ್ನಲ್ ಸ್ಟೀರಿಯೋ ಮೈಕ್ ಇರೋದು.
ಹಾಂ ಓಕೆ,
ಬೇರೆ ಯಾವ ಕ್ಯಾಮ್ರಾ ಎಲ್ಲದರಲ್ಲೂ ಮೋನೋ ಮೈಕ್ ಬರುತ್ತೆ, ಇದರಲ್ಲಿ ಸ್ಟೀರಿಯೋ ಮೈಕ್ ಇದೆ.
ಹೌದು. ಹಾಂ ಹಾಂ
ಸೌಂಡ್ ಕ್ವಾಲಿಟಿ ಕೂಡ ತುಂಬ ರೆಕಾರ್ಡ್ ಮಾಡುತ್ತೆ ಇನ್ಬಿಲ್ಟ್ ಕ್ಯಾಮ್ರಾದಲ್ಲಿ,
ಓಕೆ, ಸಪೋಸ್ ನಾವು ಮೈಕ್ ಹಾಕಿಲ್ಲ ಅಂದರೂ ಕೂಡ ತುಂಬ ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ.
ನೀಟಾಗಿ ರೆಕಾರ್ಡ್ ಮಾಡುತ್ತೆ ಇದರಲ್ಲಿ.
ಹ್ಞೂ ಓಕೆ ಓಕೆ ಹಾಂ
ಆ್ಯಂಡ್ ನೀವು ಇದರಲ್ಲಿ ಸೆನ್ಸಿಟಿವಿಟಿ ಕೂಡ ಚೆಕ್ ಮಾಡ್ಬೋದು. ಇದರಲ್ಲಿ
ಓಕೆ
ನಾಯ್ಸ್ ಡಿಟೆಕ್ಷನ್ ಇದೆ, ನಾಯ್ಸ್ ರಿಡಕ್ಷನ್ ಮಾಡ್ಬೋದು. ಇದು
ಹಾಂ ಹಾಂ
ಮೈಕ್ರೋಫೋನ್ ಸೆನ್ಸಿಟಿವಿಟಿ ಎಷ್ಟು ಬೇಕು ನಿಮಗೆ, ಔಟ್ಸೈಡ್ ನಾಯ್ಸ್ ಎಲ್ಲ ಏನು ಬೇಡ ಆ ಥರ ನೀವು ಕಮ್ಮಿ ಇಟ್ಕೊಂಡ್ರೆ ಒಳಗಡೆ ಏನು ಸರೌಂಡಿಂಗ್ ಏನಿದೆ ಆ ಸೌಂಡ್ ಮಾತ್ರ ರೆಕಾರ್ಡ್ ಆಗುತ್ತೆ.
ಓಕೆ ಓಕೆ ಹಾಂ ಹಾಂ
I S O ಕೂಡ ನಿಮ್ಗೆ ಹಂಡ್ರೆಡಿಂದ fifty one thousand I S O ಕೊಟ್ಟಿದ್ದಾರೆ, fifty one thousand internal ಇದೆ, ಎಕ್ಸ್ಪೆಂಡಬಲ್ ಕೂಡ ಮಾಡ್ಬೋದು.
fifty one thousand ಗ್ರೇಟ್ ಸರ್. ಹಾಂ
ಇದು ಲೋ ಲೈಟಲ್ಲಿ ತುಂಬ ಚೆನ್ನಾಗಿರೋದು.
ಲೋ ಲೈಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಹಾಗಾದರೆ. ನಮಗಂತೂ ಖುಷಿ ಆಯಿತು, ಯಾಕಂದರೆ Nikon ಅವರು ನಮಗೆ ಈ ಕ್ಯಾಮರಾ ಪ್ರೆಸೆಂಟ್ ಮಾಡಿದ್ದು ನಮ್ಮ ಕೆಲಸಕ್ಕೆ ತುಂಬ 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 ಬೆನಿಫಿಟ್ ಆಗುತ್ತೆ. ಇದು ಒಂದು ಪ್ರೀತಿಯಿಂದ ಅವರು ಕೊಟ್ಟಿದ್ದಾರೆ, ಹಂಗಾಗಿ ಇದು ನಮ್ಮ ವೀಕ್ಷಕರಿಗೂ ಗೊತ್ತಾಗಲಿ ಅಂತ ಇವತ್ತು ವಿಡಿಯೋನ ಮಾಡಿದ್ದೀನಿ. ಸೊ ನಿಮಗೆ specially thanks sir, Heggadde ಸ್ಟುಡಿಯೋಗೆ ಬಂದು ಸೊ ಇದ್ರ ಬಗ್ಗೆ ಒಂದು ಎಕ್ಸ್ಪ್ಲನೇಷನ್ ಕೊಟ್ರಿ, ಆಮೇಲೆ ನಮ್ಗೆ ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ಕೊಟ್ರಿ.
Thank you sir,
So specially thank you sir, thank you so much.
thank you sir.